ಎಂ ಎಸ್ ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಪರೇಡ್ ಸಾವಧಾನ, ಸಾವಧಾನ್. ಪರೇಡ್ ಅತಿಥಿ ಮಹಾಶಯಕು ಸಲಮೆ ಜಗ ಸಲಮೆಯಾಂದು. ಪರೇಡ್ ಖಿಲಾಫತ್.
ಅಂದಿನ ಐದನೇ ತರಗತಿ ಮಕ್ಕಳಿಂದ ಭಾಷಣ.
ಜೈ ಹಿಂದ್ ಸರ್. ಇಂದು ನಮ್ಮ ಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಹಸ್ತಾಕ್ಷರ ನಮ್ಮ ಹಸ್ತಗಳಿಂದ ನಮ್ಮ
ಆಮೇಲೆ.
शुरू कर।
वन्दे मातरम्, वन्दे मातरम्। सुजलां सुफलां मलयज शीतलां सस्यश्यामलां मातरं वन्दे मातरम्, वन्दे मातरम्। शुभ्रज्योत्स्ना पुलकितयामिनी पुल्लकुसुमिता सुमधुरशोभिनी सुहासिनी सुमधुरभाषिणी सुखदां वरदां मातरं वन्दे मातरं, वन्दे मातरम्।
सलामी देगा, सलामियांदो।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशिष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे, जय हे, जय हे, जय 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 हे।
गीत शुरू कर।
झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगा सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा। शान नहीं सकी चाहे पाए, चाहे जान भले ही माए, विश्व विजय करके दिखलाए, तब होवे प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा।
सावधान! परेड! विश्राम! विश्राम! परेड! सावधान! सावधान! परेड! चल! परेड! इलाहाबाद!
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಈ ಒಂದು ಶುಭ ದಿನ ಎಲ್ಲ ತಂಡಗಳ ಒಂದು ತಂಡಗಳನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ ಕ್ಯಾಪ್ಟನ್ ನವದೀಪ್. ಏಕದಮ್. ಸೊ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗಣ್ಯರಿಗೆ ಸೀನಿಯರ್ ತಂಡದ ಎನ್ಸಿಸಿ ನಾಯಕಿ ಜೆಡಿಎಸ್ ಜೆಡಿ ತಂಡದ ನಾಯಕಿ ಜೋಯಾ ಜೋಯಾ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಎನ್ಸಿಸಿ ಜೂನಿಯರ್ಸ್ ತಂಡದ ನಾಯಕಿ ತನುಶ್ರೀ ತನುಶ್ರೀ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ರಾಣಿ ಚೆನ್ನಮ್ಮ ತಂಡದ ನಾಯಕಿ ದೀಪಾ ದೀಪಾರವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ನಮ್ಮ ಶಾಲೆಯ ಪ್ರಮುಖ ತಂಡವಾದಂತಹ ಶಿವಾಜಿ ಶಿವಾಜಿ ತಂಡದ ನಾಯಕಿ ಜನನಿ ಮತ್ತು ನವೀನ್ ಬಿ ಎಸ್ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಠಾಗೂರ್ ಠಾಗೂರ್ ತಂಡದ ನಾಯಕಿ ವರುಣ ವರುಣ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಬಾಯ್ಸ್ ತಂಡದ ಮೂಲ ನಾಯಕ ಅರ್ಜುನ್ ಅರ್ಜುನ್ ಅವರಿಂದ ಸಹ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಅಶೋಕ ಅಶೋಕ ತಂಡದ ನಾಯಕಿ ಶ್ವೇತಾ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಅಶೋಕ ತಂಡದ ಬಾಲಕರ ವಿಭಾಗದಿಂದ ನಿತಿನ್ ಕುಮಾರ್ ನಿತಿನ್ ಕುಮಾರ್ ಅವರಿಂದ ಸಹ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ನಮ್ಮ ಶಾಲೆಯ ಕೊನೆಯ ತಂಡವಾದಂತಹ ರಾಮನ್ ರಾಮನ್ ತಂಡದ ನಾಯಕಿ ಚಂದನಾಬಾಯಿ ಚಂದನಾಬಾಯಿ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಬಾಲಕರ ತಂಡದಿಂದ ವೆಂಕಟರಮಣ ವೆಂಕಟರಮಣರವರು ಸಹ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತದೆ. ಗೌರವ ವಂದನೆಯನ್ನು ಸ್ವೀಕರಿಸಿಕೊಂಡಂತಹ ಅತಿಥಿಗಳು ಮುಖ್ಯ ವೇದಿಕೆಯ ಕಡೆಗೆ ತೆರಳುತ್ತಿದ್ದಾರೆ. ಅದೇ ರೀತಿಯಲ್ಲಿ ಅತಿಥಿಗಳಿಗೆ ಗೌರವ ನೀಡಿದಂತಹ ಎಲ್ಲ ತಂಡದ ನಾಯಕ ಮತ್ತು ನಾಯಕರುಗಳಿಗೆ ನಮ್ಮ ಒಂದು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಅತಿಥಿಗಳಿಗೆ ಗೌರವವನ್ನು ನೀಡಿದಂತಹ ಎಲ್ಲ ತಂಡದ ನಾಯಕ ಮತ್ತು ನಾಯಕರುಗಳಿಗೆ ಆದ ವಂದನೆಗಳನ್ನು ಸಲ್ಲಿಸುತ್ತೇನೆ.
सावधान।
परेड उच्चल मंच गुजरात के नंबर एक एनसीसी प्लाटून के तीन तीन चढ़ा चढ़ेगा धन्यवाद।
ಎಲ್ಲ ತಂಡಗಳ ನಾಯಕ ಮತ್ತು ನಾಯಕರುಗಳು ತಮ್ಮ ತಂಡದ ಮುಂದೆ ನಿಲ್ಲಬೇಕು. Parade boys Tejal.
Parade बाहर
Parade ತಂಡದ ನಾಯಕ ನವದೀಪ್ ನವದೀಪ್ ರವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ seniors N C C J D J W ತಂಡದ ನಾಯಕಿ ಝೋಯಾ ಝೋಯಾರವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಜೂನಿಯರ್ಸ್ ತಂಡದ ಜೆಡಿ ಜೆಡಬ್ಲ್ಯೂ ತಂಡದ ನಾಯಕಿ ತನುಶ್ರೀ ತನುಶ್ರೀ ರವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಭಾರತ್ ಸೇವಾ ದಳ್ ನಮ್ಮ ಒಂದು ಆ, ತಂಡದ ನಾಯಕಿ ದೀಪಾ ಅವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಶಿವಾಜಿ ಶಿವಾಜಿ ತಂಡದ ನಾಯಕಿ ಧರಣಿ ಧರಣಿರವರಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ನವೀನ್ ಟಿ ಎಸ್ ಬಾಲಕರ ವಿಭಾಗದಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ವರುಣ ಮತ್ತು ಅರ್ಜುನ್ ಟಾಗೂರ್ ತಂಡದಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ಅಶೋಕ ಅಶೋಕ ತಂಡದ ನಾಯಕಿ ಶ್ವೇತಾ ಹಾಗೂ ನಾಯಕ ನಿತಿನ್ ಕುಮಾರ್ ಅವರಿಂದ ಅತಿಥಿಗಳಿಗೆ ಗೌರವಪೂರ್ವಕ ಆ, ವಂದನೆಗಳನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಮುಂದಿನ ತಂಡವಾಗಿ ರಾಮನ್ ರಾಮನ್ ತಂಡದ ನಾಯಕಿ ಚಂದನಾಬಾಯಿ ಮತ್ತು ವೆಂಕಟರಮಣ ಅವರು ಸಹ ತಂಡದಿಂದ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಗುತ್ತಿದೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಹಳ ಚೆನ್ನಾಗಿ ವಾದ್ಯಗೋಷ್ಠಿಯನ್ನು ನುಡಿಸುತ್ತಿರುವಂತಹ ಬ್ಯಾಂಡ್ ಸೆಟ್ ತಂಡದ ನಾಯಕ ಆ, ಭರತ್ ರೆಡ್ಡಿ ಭರತ್ ರೆಡ್ಡಿ ಅವರಿಂದ ಸಹ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಲಾಯಿತು.
ಈ ಕಾರ್ಯಕ್ರಮಕ್ಕೆ ಬಹಳ ಉತ್ತಮವಾಗಿ ವಾದ್ಯಗೋಷ್ಠಿಯನ್ನು ನಡೆಸಿದಂತಹ ಬ್ಯಾಂಡ್ ಸೆಟ್ ತಂಡದ ನಾಯಕ ಮತ್ತು ಸದಸ್ಯರೆಲ್ಲರಿಗೂ ಮತ್ತೊಮ್ಮೆ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಪರೇಡ್ನ ವಿಸರ್ಜನೆ ಮಾಡಲಿಕ್ಕೆ ಅನುಮತಿಯನ್ನು ಪಡೆಯಲಿದ್ದಾರೆ ಎನ್ಸಿಸಿ ತಂಡದ ನಾಯಕ ನವದೀಪ್.
ಪರೇಡ್ ಸಾವಧಾನ ಸಾವಧಾನ. ಪರೇಡ್ ವಿಲೋಮ. ಪರೇಡ್ ವಿಸರ್ಜನ್.
ಪರೇಡ್ ವಿಸರ್ಜನೆ ಪಡೆದುಕೊಂಡಂತಹ ಮತ್ತು ತಂಡದ ಎಲ್ಲ ಸದಸ್ಯರಿಗೂ ವಂದನೆಯನ್ನು ಸಲ್ಲಿಸುತ್ತೇನೆ.
ಹೇ, ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರುನು ಮುದ್ದಾಡುವ ತಾಯಿ, ನಮ್ಮೋರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆವಾಗಲು ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಾಂಧಿ ಗೋಖಲೆ ಶಾಂತಿಯ ಇಂಡಿಯಾ, ಸುಭಾಷ್ ಭಗತರ ಕ್ರಾಂತಿಯ ಇಂಡಿಯಾ. ಮಡಿದ ಹುತಾತ್ಮರ ಹೃದಯದ ಹೆಣೆದ ಧ್ವಜವೇ ಜೈ ಹಿಂದ್, ಸಿಡಿದ ಯೋಧರ ನೆತ್ತರು ಬರೆದ ಚಕ್ರವೇ ಜೈ ಹಿಂದ್. ಜೈ ಜವಾನ್, ಜೈ ಭಾರತ್. ಕಾರ್ಗಿಲ್ ಕಣದಲ್ಲಿ ರಣಛಣ ಕಹಳೆ ಸಿಡಿಲ ಸಿಂಹಗಳು ಜೋಕೆ, ಕ್ರೂರ ತಲೆಗಳೇ ಗುಳ್ಳೆ ನರಿಗಳೇ ಪ್ರಳಯ ಗರ್ಜನೆ ಸಾಕೆ. ಜಿದ್ದನು ಬಿಡವೋ ಮೂಢ ಹಾಡೋ ಬುದ್ಧನ ಹಾಡ, ಅಜಾದ ತತ್ವದ ನಾಡ, ಬಂದ್ರೆ ಭಸ್ಮವು ನೋಡ. ಜೈ ಜವಾನ್. ಗಾಂಧಿ ಗೋಖಲೆ ಶಾಂತಿಯ ಇಂಡಿಯಾ, ಇಂಡಿಯಾ.